ನಮಸ್ಕಾರ ಫ್ರೆಂಡ್, ನನ್ನ ಹೆಸರು Naganagouda Patil, Belagavi district, Belagavi taluk. Golden soil private limited ಅವರದ್ದು ವೆಜ್ ಪವರು, ಗ್ರೀನ್ ಗೋಲ್ಡು, ರಕ್ಷಕು, ಆಮೇಲೆ ಮ್ಯಾಕ್ಸ್, ಜಿ ಮ್ಯಾಕ್ಸ್ ಯೂಸ್ ಮಾಡಿ ಭತ್ತ ಬೆಳೆದಿದ್ದೇವೆ. 1 ಎಕರೆ ಭತ್ತಕ್ಕೆ ಯೂಸ್ ಮಾಡಿದ್ದೇವೆ. ಈ ಭತ್ತ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಕಟ್ಟಿಂಗ್ ಬಂದಿದೆ, ನಾಳೆ ಕಟ್ಟಿಂಗ್ ಮಾಡ್ತೇವೆ. ಮರಿ ಸಂಖ್ಯೆನೂ ಜಾಸ್ತಿ ಇತ್ತು, ಲಾಸ್ಟ್ ವೀಡಿಯೋದಲ್ಲಿ ಎಲ್ಲ ಮಾಡಿ ತೋರಿಸಿದ್ದೆ ನೋಡಿ. ಈಗ ಜೋಳಾಗಿಲ್ಲ, ಜೋಳ ಅಂದರೆ ಭತ್ತ ಎಲ್ಲ ಗಟ್ಟಿ ಭತ್ತ ಮಾಡಿದ್ದೆಲ್ಲ ನೋಡಿ, ಜೋಳಾಗಿಲ್ಲ. ಸ್ವಲ್ಪ ತೋರಿಸ್ತೆ ನೋಡಿ, ಎಲ್ಲ ತುದಿವರೆಗೆ ಎಲ್ಲ ಗಟ್ಟಿಯಾಗಿದೆ ಭತ್ತ. ಎಕ್ಕಿ ಎಷ್ಟು ಸ್ಮೂತ್ ಇದೆ ಅಂದರೆ ಮೇಲ್ಗಡೆ ಸಪ್ಪೆ, ವೇಸ್ಟೇಜ್ ಏನೂ ಇಲ್ಲ. ನೋಡಿ ಕಾಳು ಎಷ್ಟು ಚೆನ್ನಾಗಿದೆ ನೋಡಿ ಕಾಳು, ಯಾವುದೂ ರೋಗ ಇಲ್ಲ, ಏನೂ ಇಲ್ಲ ನೋಡಿ. ಗೊನೆ ನೋಡಿ, ಎಷ್ಟು ಮರಿ ಸಂಖ್ಯೆ ಎಷ್ಟಿದೆ ನೋಡಿ, 10-12 ಮರಿ ಸಂಖ್ಯೆ. ಚೆನ್ನಾಗಿ ಬಂದಿದೆ ಭತ್ತ, ಯಾವುದೇ ರೋಗ ಇಲ್ಲ. ರಾಸಾಯನಿಕ ನಾವು ಯೂಸೇ ಮಾಡಿಲ್ಲ. Golden Soil private limited ಅದು ಒಂದೇ ಪ್ರಾಡಕ್ಟ್ ಯೂಸ್ ಮಾಡಿ ಸಾವಯವ ಭತ್ತ ಇದು. ಮನೆ ಊಟಕ್ಕಾಗಿ 1 ಎಕರೆ ಮಾಡ್ಕೊಂಡಿವಿ. ಸೂಪರ್ ಸೋನಮ್ ಅಂತ ವೆರೈಟಿ ಇದು. ನೋಡಿ ಗೊನೆ ಹೆಂಗೆ ಕಾಣಿಸುತ್ತೆ ನೋಡಿ, ನೋಡಿ ಭತ್ತದ ಗೊನೆ. ರಾಸಾಯನಿಕದಲ್ಲಿ ಮಾಡಿದರೆ ಜೋಳ ಜಾಸ್ತಿ ಆಗುತ್ತೆ, ಇದರಲ್ಲಿ ಜೋಳ ಆಗೋದಿಲ್ಲ. ಈಗ ನೋಡಿ, ನಾ ಕೈ ಇದು ಮಾಡಿದರೆ ಕಾಳು ಉದುರೋದಿಲ್ಲ ನೋಡಿ. ಇಷ್ಟು ಮಾಡಿದರೆ ರಾಸಾಯನಿಕದಲ್ಲಿ ಉದುರುತ್ತೆ ಕಾಳು ನೋಡಿ. ಕೈ ಬಡಿದ್ರೂ ಏನೂ ಉದುರ್ತಾ ಇಲ್ಲ ಕಾಳು ನೋಡಿ. ಚೆನ್ನಾಗಿದೆ, ಎಲ್ಲರೂ ಬಳಸ್ಬೋದು. ವೆಜ್ ಪವರ್ ಯೂಸ್ ಮಾಡಿದ್ದೇವೆ. ಈ ಪ್ರಾಡಕ್ಟ್ ಯೂಸ್ ಮಾಡಿ ಭತ್ತ ಬೆಳೆಸ್ಬೋದು ಅಂತ ಒಂದು ಧೈರ್ಯ ಇದೆ. ಅಕ್ಕಪಕ್ಕ ರೈತರೆಲ್ಲ ಕೇಳಿದ್ರು ನಮಗೆ, ಚೆನ್ನಾಗಿದೆ ಭತ್ತ, ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ದೀರಂತ. ಅವರಿಗೆಲ್ಲ ಹೇಳಿದ್ದೇವೆ. Okay, thank you.